ಆದರೆ Komulನಲ್ಲಿ ಒಬ್ಬ ಶಾಸಕರಿರಬೇಕು ಅಂತೇಳಿ ತೀರ್ಮಾನ ಮಾಡಿದ್ದು ನಾನಲ್ಲ, ನಮ್ಮ ಮುಖಂಡರು. ಕಾರ್ಯಕರ್ತರು ಕೂಡ ಕೊಡಬೇಕು ಅಂತ ನಮಗೂ ಬಹಳ ಆಸೆ ಇದೆ. ನಾವು ಕೂಡ ಎಮ್ ಎಲ್ ಎಗಳ ಸ್ಪರ್ಧೆ ಮಾಡಬೇಕು ಅನ್ನೋ ಉದ್ದೇಶ ನಮಗೂ ಇರಲಿಲ್ಲ. ಈ ದಿನ ಬಂಗಾರಪೇಟೆಯ ಕ್ಷೇತ್ರದಿಂದ ನೆತ್ತಿಬೆಲೆ ಹಾಲು ಉತ್ಪಾದಕ ಸಂಘದ ಒಬ್ಬ ಡೆಲಿಗೇಟ್ ಆಗಿ ಬಂಗಾರಪೇಟೆ ಕ್ಷೇತ್ರಕ್ಕೆ S.N. Narayanaswamy ಆದ ನಾನು ಸ್ಪರ್ಧೆ ಮಾಡ್ತಾ ಇದ್ದೀನಿ. ನನ್ನೊಟ್ಟಿಗೆ ಮಾಜಿ ಶಾಸಕರು ಹಿರಿಯರಾಗಿರ್ತಕ್ಕಂಥ ಎಂ ನಾರಾಯಣಸ್ವಾಮಣ್ಣವರು, ಡಿ ಸಿ ಸಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದ ಗೌಡರು, ಮಾಜಿ ಕೋಲಾರ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಾರೆಡ್ಡಿ ಅವರು, ಪಿ ಎಲ್ ಡಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಎಚ್ ಕೆ ನಾರಾಯಣಸ್ವಾಮಿ ಅವರು ಮತ್ತು ಚಂದ್ರಕುಮಾರ್ ಆದಿಯಾಗಿ ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಪಾರ್ಥ ತಂಡವರು, ಶಂಶುದ್ದೀನ್ ಬಾಬಣ್ಣವರು ಮತ್ತು ಎಲ್ಲ ಮುಖಂಡರು ಕೂಡ ಇಲ್ಲಿದ್ದೀವಿ. ನಾನು ಮತ್ತು ಮಾಲೂರು ಮತ್ತು ಕೋಲಾರ ಕೆ ಜಿ ಎಫ್ ಭಾಗಶಃ ಭಾಗಶಃ ಕೋಲಾರ ಮಹಿಳಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಬಂಗಾರಪೇಟೆಯ ಶ್ರೀಮತಿ ಪ್ರತಿಭಾರವರು ಕೂಡ ನಮ್ಮೊಟ್ಟಿಗೆ ಇವತ್ತು ನಾಮಿನೇಷನನ್ನು ಸಲ್ಲಿಕೆ ಮಾಡಿ. ಹೇಗೆಂದರೆ ಹಿಂದೆ ನಾವು ಆ ಮಹಿಳಾ ಅಭ್ಯರ್ಥಿಯನ್ನಾಗಿ ನಮ್ಮ ಪಕ್ಷದಲ್ಲಿ ಬೇರೆಯವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ವಿ. ಇವತ್ತು ಏನು ಡಿಲಿಮಿಟೇಷನ್ ಆದಮೇಲೆ Bangarpet, Malur, K G F, ಭಾಗಶಃ ಕೋಲಾರ ಅಂದರೆ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತಾರು ಮತಗಳು, ಕೆ ಜಿ ಎಫ್ ಕ್ಷೇತ್ರದಲ್ಲಿ ಏಳು ಮತಗಳು, ಕೋಲಾರ ಕ್ಷೇತ್ರದಲ್ಲಿ ಮೂರು ಮತಗಳು, ಮಾಲೂರು ಕ್ಷೇತ್ರದಲ್ಲಿ ಇಪ್ಪತ್ತು ಮತಗಳು. ಅಂದರೆ ಒಟ್ಟಾರೆಯಾಗಿ ಇವತ್ತು ನಾವು ಹೆಚ್ಚು ಮತ ಹೊಂದಿರತಕ್ಕಂಥ ಕೆ ಜಿ ಎಫ್ ಮತ್ತು ಬಂಗಾರಪೇಟೆ ಈ ಭಾಗದಿಂದ ಮಹಿಳಾ ಅಭ್ಯರ್ಥಿಯನ್ನಾಗಿ ಪ್ರತಿಭಾ ಅವರನ್ನು ಕಣಕ್ಕಿಳಿಸಬೇಕು ಅಂತೇಳಿ ನಮ್ಮ ಪಕ್ಷದ ಎಲ್ಲ ಮುಖಂಡರು ಸೇರಿ ತೀರ್ಮಾನ ಮಾಡಿ ಇವತ್ತು ನಾವು ಮಹಿಳಾ ಅಭ್ಯರ್ಥಿಯನ್ನಾಗಿ ಶ್ರೀಮತಿ ಪ್ರತಿಭಾ ಅವರನ್ನು ಕಣಕ್ಕಿಳಿಸಿದ್ದೇವೆ. ಮತ್ತು ಸಾಮಾನ್ಯ ಕ್ಷೇತ್ರಕ್ಕೆ ನಾನು ಇವರೆಲ್ಲರ ಆಶೀರ್ವಾದದಿಂದ ಸ್ಪರ್ಧೆ ಮಾಡ್ತೇನೆ. ವಿಶ್ವಾಸ ಇದೆ. ಇವತ್ತೇನು ನಮ್ಮ ಹಾಲು ಉತ್ಪಾದಕಗಳ ಮತಬಾಂಧವರಿದ್ದಾರೆ, ನಮ್ಮಿಬ್ಬರಿಗೂ ಆಶೀರ್ವಾದ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ. ಆ ವಿಶ್ವಾಸದಲ್ಲಿ ನಾವಿಬ್ಬರು ಎಲ್ಲರ ಹಿರಿಯರ ಆಶೀರ್ವಾದದಿಂದ ಕೂಡ ಗೆಲ್ತೀವಿ ಅನ್ನೋ ಒಂದು ಆಶಾಭಾವನೆಯನ್ನ ಇಟ್ಕೊಂಡು ಇವತ್ತು ಸ್ಪರ್ಧೆ ಮಾಡ್ತಾ ಇದ್ದೀವಿ.
ಸರ್, ನಿನ್ನೆ ಬಂಗಾರ.
ನಿಜ, ಕಾರ್ಯಕರ್ತರು ಕೂಡ ಕೊಡಬೇಕು ಅಂತ ನಮಗೂ ಬಹಳ ಆಸೆ ಇದೆ. ನಾವು ಕೂಡ ಎಮ್ ಎಲ್ ಎಗಳ ಸ್ಪರ್ಧೆ ಮಾಡಬೇಕು ಅನ್ನೋ ಉದ್ದೇಶ ನಮಗೂ ಇರಲಿಲ್ಲ. ಇವತ್ತು ಏನು Komulನಲ್ಲಿ ನಾನು ಪದೇ ಪದೇ ಹೇಳಕ್ ಹೋಗೋದಿಲ್ಲ, ಏನಾಗಿದೆ ಹೋಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ, ಪ್ರಯೋಜನ ಇಲ್ಲ. ಆದರೆ Komulನಲ್ಲಿ ಒಬ್ಬ ಶಾಸಕರು ಇರಬೇಕು ಅಂತೇಳಿ ತೀರ್ಮಾನ ಮಾಡಿದ್ದು ನಾನಲ್ಲ, ನಮ್ಮ ಮುಖಂಡರು. ಹಾಗಾಗಿ ಆ ಮುಖಂಡರ ಒತ್ತಾಯ ಮೇಲೆ ನಾನು ಸ್ಪರ್ಧೆ ಮಾಡ್ತಾ ಇದ್ದೇನೆ. ಮುಂದೆ ಒಂದು ದಿವಸ ಶಾ ಮತ್ತೆ ಕಾರ್ಯಕರ್ತರು ಬಯಸಿದ್ರೆ ಬಿಟ್ಕೊಡ್ಲಿಕ್ಕೆ ಕೂಡ ತಯಾರಾಗಿದ್ದೇನೆ.
ಸರ್, ನೀವು ಕೋಚಿಮುಲ್ ಚುನಾವಣೆಗೆ ಸ್ಪರ್ಧಿಸಬಾರ್ದು ಅಂತ ಆ, ನೀವೇ ಆರೋಪ ಮಾಡಿದ್ರಿ, ಏನೋ ನಮ್ಮ ಪಕ್ಷದವರೇ ಮಾಡ್ತಿದ್ದಾರೆ, ಅಡ್ಡಗಾಲ ಹಾಕ್ತಿದ್ದಾರೆ ಅಂತ. ನಿನ್ನೆ ಸ್ಪಷ್ಟನೆ ಕೊಟ್ಟಿದ್ದಾರೆ ಸರ್.
ನಿನ್ನೆ ಅವರು ಯಾವುದು
ಕೆ ವಿ ನಂಜೇಗೌಡರು, ಕೊತ್ತೂರು ಮಂಜುನಾಥ್ ಮತ್ತೆ ಎಮ್ ಎಲ್ ಸಿ ಅನಿಲ್ ಅವ್ರಿಗೇನು ಅಡ್ಡಿಪಡಿಸ್ತಾ ಇಲ್ಲ
ಸಂತೋಷ
ಮತ್ತೆ ಅಲ್ಲಿ ಯಾವ್ದು
ಅಂತ.
ಸಂತೋಷ.
ಹಗರಣಗಳು ನಡೆದಿಲ್ಲ ಅಂತ ಹೇಳಿದ್ರು ಸರ್.
ಈಗ ಹಗರಣ ನಡೆದಿದೆ ಇಲ್ಲ ಅಂತ ಹೇಳ್ತಕ್ಕಂಥವ್ರು ಯಾರು? ತೀರ್ಮಾನ ಯಾರು ಹೇಳ್ಬೇಕು? ಎನ್ಕ್ವೈರಿ ಆಗಿ ಆ ಎನ್ಕ್ವೈರಿ ಸಮಯದಲ್ಲಿ ಯಾವುದು ಕೂಡ ಅಥವಾ ಮುಖಾಮುಖಿಯಾಗಿ ದಾಖಲೆ ಸಮೇತ ಚರ್ಚೆ ಮಾಡಿದಾಗ ಹೇಳ್ಬೋದು ನಾವು ಆಗಿದೆಯಾ ಆಗಿಲ್ಲ ಅಂತ. ಒಂದು ವೇಳೆ ನನ್ನ ಸ್ವಾಗತ ಮಾಡುವಂಥ ದೊಡ್ಡ ಮನಸ್ಸು ಅವ್ರಿಗಿದ್ರೆ ನಾನು ಕೂಡ ಅವರನ್ನ ಗೌರವಿಸ್ತೇನೆ.
ನೀವು ಹೇಳ್ತೀರಿ ನಮ್ಗೆಲ್ಲ ವಿರೋಧ ತೊಂದರೆ ಕೊಟ್ಟರು ಅಂತ. ಅವ್ರು ನೋಡಿದ್ರೆ ಯಾವ ತೊಂದರೆ ಕೊಟ್ಟಿಲ್ಲ, ಅವರ ಊಹೆ ತಕ್ಕಂಗೆ ಅವ್ರು ಮಾತಾಡ್ಕೊಂತ ಇದ್ದಾರೆ ಅಂತ ಹೇಳ್ತಾರೆ.
ನೋಡಿ, ಅದು ಅವರವರ ಭಾವಕ್ಕೆ ತಕ್ಕಂಗೆ ಅವ್ರು ಮಾತಾಡ್ಕೋಬೋದು, ತಮಗೆ ಗೊತ್ತಿದೆ. ನಾನು ಅದನ್ನ ಹೇಳಕ್ ಹೋಗೋದಿಲ್ಲ. ಒಂದ್ ವೇಳೆ ಅವ್ರು ಇವತ್ತು ನಮ್ಮನ್ನು ಸ್ವಾಗತ ಮಾಡ್ತೀವಿ ಅಂತ ಮಾತು ಹೇಳಿದ್ರೆ ಖಂಡಿತ ಕೂಡ ನಾನು ಅವರನ್ನ ಗೌರವಿಸ್ತೇನೆ. ಮುಂದೆ ಎಲ್ಲ ಫಲಿತಾಂಶಗಳು ಬರಲಿ, ನಂತರ ತಮ್ಮಲ್ಲಿ ನಾನು ಮಾತಾಡ್ತೀನಿ.
ಈಗ ಕೋಲಾರ
ಅನಿವಾರ್ಯ ಕಾರಣ ಇತ್ತು, ಅವರು ಕೋಲಾರದಿಂದ ಹಾಕಿದ್ದಾರೆ. ಬಟ್ ನನಗೂ ನಾಮಿನೇಷನ್ ಬರ್ಲಿಕ್ಕೆ ಹೇಳಿದ್ರು, ಅನಿವಾರ್ಯ ಕಾರಣಗಳಿಂದ ನಾನು ಬರಕ್ಕಾಗಲಿಲ್ಲ.
ನಿಮ್ ಬೆಂಬಲ ಇದೆ, ನಿಮ್ ಬೆಂಬಲ ಇರುತ್ತಲ್ಲ.
ಹ್ಮ್ ಪಕ್ಷ ಅಂದ್ರೆ ಬೆಂಬಲ ಇರಲ್ವಾ? ನಮ್ಮ ಪಕ್ಷದಿಂದ ಹಾಕಿದ್ರೆ ಖಂಡಿತ ಕೂಡ ನನ್ನ ಬೆಂಬಲ ಇದ್ದೇ ಇರುತ್ತೆ.